ಸಮಸ್ತ ನಾಡಿನ ಜನತೆಗೆ, ವೀಕ್ಷಕರಿಗೆ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಜನಧ್ವನಿ ಡಿಜಿಟಲ್ ಮೀಡಿಯಾ ಚಳ್ಳಕೆರೆ. ಜನಧ್ವನಿ, ನಮ್ಮ ನಡೆ ನ್ಯಾಯದ ಕಡೆ. janadhwani news YouTube channel ಹಾಗೂ ಜನಧ್ವನಿ ಸಾಮಾಜಿಕ ಜಾಲತಾಣ, ವೆಬ್ ಪತ್ರಿಕೆ ಪ್ರಾರಂಭಿಸಿದ್ದು, ನಮ್ಮ ಜನಧ್ವನಿ ಯೂಟ್ಯೂಬ್ ಚಾನೆಲ್ ಸದಾ ನಿಮ್ಮ ಬೆಂಬಲದೊಂದಿಗೆ. ಈಗಾಗಲೇ 4000 ಜನರು ಸಬ್ಸ್ಕ್ರೈಬ್, 9.5 ಲಕ್ಷ ಜನರು ವೀಕ್ಷಿಸುತ್ತಿದ್ದಾರೆ. ಇದೇ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್, ಶೇರ್ ಹಾಗೂ ಲೈಕ್ ಮಾಡುವ ಮೂಲಕ ಜಾಹೀರಾತು ನೀಡಿ ಸಹಕರಿಸಿ. ಪ್ರತಿ ಹಳ್ಳಿಯಲ್ಲಿನ ಬೆಳವಣಿಗೆಯು ಸುದ್ದಿಯಾಗಬೇಕು. ಪ್ರತಿ ಹಳ್ಳಿಯ ಸುದ್ದಿಗೂ ಮಹತ್ವ ಸಿಗಬೇಕು. ಇದೇ ಕಾರಣಕ್ಕೆ ಜನಧ್ವನಿ ಯೂಟ್ಯೂಬ್ ಚಾನೆಲ್ ಮತ್ತು ಜನಧ್ವನಿ ವೆಬ್ ಪ್ರಾರಂಭ ಮಾಡಲಾಗಿದ್ದು, ಜನಧ್ವನಿ ಎಂದೇ ಹೆಸರು ಹೇಳುವಂತೆ ನಿಮ್ಮೂರಿನ ಕುಡಿಯುವ ನೀರು, ರಸ್ತೆ, ಚರಂಡಿ, ಕಚೇರಿಯಲ್ಲಿನ ಕೆಲಸ ವಿಳಂಬ, ಜಾತ್ರೆ, ಕ್ರೀಡಾಕೂಟ, ಕೃಷಿ, ಶಿಕ್ಷಣ, ಆರೋಗ್ಯ, ಕತೆ, ಕವನ, ನಿಮ್ಮೂರಿನ ವಿಶೇಷ ಸಂಗತಿಗಳು, ಸಾಧನೆ, ಶಾಲೆಯ ಕಾರ್ಯಕ್ರಮಗಳು, ಗ್ರಾಮ ಪಂಚಾಯಿತಿ ಸಭೆಗಳು, ನಿಮ್ಮೂರಿನ ಸಮಸ್ಯೆಗಳು ಸೇರಿದಂತೆ ಪ್ರತಿ ವಿಚಾರವೂ ಸುದ್ದಿಯಾಗಬೇಕು. ಜನಧ್ವನಿ ವಾಟ್ಸ್ಆಪ್ ಗ್ರೂಪ್ಗೆ ವಿಡಿಯೋ, ಫೋಟೋ ಮಾಹಿತಿ ಹಾಕಿ. ಗಂಡ ಹೆಂಡತಿ ಜಗಳ, ಸೋದರರ ಕಲಹ, ಆಸ್ತಿ ವ್ಯಾಜ್ಯ ಸೇರಿದಂತೆ ವೈಯಕ್ತಿಕ ವಿಚಾರಗಳಿಗೆ ಅವಕಾಶವಿಲ್ಲ. ಸುದ್ದಿಗಳನ್ನು ಕಳಿಸುವಾಗ ಫೋಟೋ ಕಳಿಸುವುದು ಕಡ್ಡಾಯ. ವಿಡಿಯೋ ಇದ್ದರೆ ಅದನ್ನ ಕೂಡ ಕಳಿಸಬಹುದು. ಅಪಘಾತಗಳು, ಅಪರಾಧದ ಮಾಹಿತಿ ನೀಡುವಾಗ ಆತುರ ಬೇಡ. ಗಾಯಾಳುಗಳು, ನೊಂದವರ ರಕ್ಷಣೆ ಕಾರ್ಯ ಮೊದಲು ನಡೆಯಲಿ. ಪೊಲೀಸರಿಗೆ ಘಟನೆಯ ಮಾಹಿತಿ ನೀಡಿ, ಆಸ್ಪತ್ರೆಗೆ ಕರೆದೊಯ್ಯಲು ವ್ಯವಸ್ಥೆ ಕೊಡಿ. ಆ ಬಳಿಕ ಸುದ್ದಿ ಕಳಿಸಿ. ಸುದ್ದಿಗಿಂತಲೂ ಪ್ರಾಣ ಮುಖ್ಯ. ಅದು ನಮ್ಮ ಆದ್ಯ ಕರ್ತವ್ಯ. ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡುವಾಗ 16:9 ರೀತಿಯಲ್ಲಿ ಇರಲಿ. ಅಂದರೆ ಮೊಬೈಲ್ ಅನ್ನ ಅಡ್ಡ ಹಿಡಿದು ರೆಕಾರ್ಡ್ ಮಾಡಿ. ಕಾರ್ಯಕ್ರಮದ ಮಾಹಿತಿ ನೀಡುವಾಗ ಸಾಧ್ಯವಾದರೆ ಆಮಂತ್ರಣ ಪತ್ರಿಕೆ ಫೋಟೋ ಇರಲಿ. ಕಾರ್ಯಕ್ರಮ ಕುರಿತು ಸಣ್ಣದೊಂದು ನಿಖರವಾದ ಮಾಹಿತಿ ಕಳಿಸಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಾಹಿತಿಯ ಜೊತೆ ನಿಮ್ಮ ಹೆಸರು, ಊರಿನ ಹೆಸರು ಕಳಿಸುವುದು ಮರೆಯಬೇಡಿ. ಮಾಹಿತಿ ಜೊತೆಗೆ ನಿಮ್ಮ ಹೆಸರು, ಊರು ಇರಲಿ. ಸುದ್ದಿ ಪ್ರಕಟಿಸುವಾಗ ಮಾಹಿತಿದಾರರ ಗೌಪ್ಯತೆ ಕಾಪಾಡುತ್ತೇವೆ. ಗೋಪನಹಳ್ಳಿ ಶಿವಣ್ಣ, ಚಳ್ಳಕೆರೆ, 9482200525. goshi68@gmail.comಗೆ ಮಾಹಿತಿ ಕಳಿಸಬಹುದು.